ಶ್ರೀಮತೇ ರಾಮಾನುಜಾಯ ನಮಃ. ಸಾಲಗ್ರಾಮಶಿಲಾ ಮಧ್ಯೆ ಭುವನಾನಿ ಚತುರ್ದಶ ತಸ್ಮಾದಸ್ಯ ಪ್ರದಾನೇನ ಅಧಶಾಂತಿಂ ಪ್ರಯಚ್ಚ ಮೇ. ಸಾಲಗ್ರಾಮ ಶಿಲಾ ಮಧ್ಯೆ ಭುವನಾನಿ ಚತುರ್ದಶ ಎಂದು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಅಂದರೆ ಏನಪ್ಪ ಅಂದರೆ, ಸಾಲಗ್ರಾಮಗಳಲ್ಲಿ 14 ಲೋಕಗಳು ಇವೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಕಾರಣ ಏನು ಅಂತಂದರೆ, ಸಾಕ್ಷಾತ್ ಮಹಾವಿಷ್ಣುವಿನ ನಿತ್ಯ ಸಾನ್ನಿಧ್ಯ ಇರುವಂತಹದ್ದು ಈ ಸಾಲಿಗ್ರಾಮಗಳಲ್ಲಿ. ಸಾಲಗ್ರಾಮ ಅಥವಾ ಶಾಲಗ್ರಾಮ ಅಂತ ಇದನ್ನು ಕರೀತಾರೆ. ಇದು ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ, ನೇಪಾಳದ ಗಂಡಕಿ ನದಿಯಲ್ಲಿ ಸಿಗುತ್ತೆ. ಗಂಡಕಿ ಎನ್ನುವಂತಹದ್ದು ಒಂದು ನದಿ, ಅಲ್ಲಿ ಸಾಲಗ್ರಾಮ. ಆ ಗಂಡಕಿ ನದಿಯಲ್ಲಿ ಈ ಸಾಲಗ್ರಾಮಗಳು ಸಿಗುತ್ತೆ. ಈ ಸಾಲಗ್ರಾಮ ಅಂತಂದರೆ ಏನು ಅಂತ ಕೇಳಿದ್ರೆ, ಭಗವಂತನಾದಂತಹ ಮಹಾವಿಷ್ಣುವು ವಜ್ರಕೀಟ ಸ್ವರೂಪದಲ್ಲಿ ಆ ಶಿಲೆಯ ಮಧ್ಯದಲ್ಲಿ ಒಳಗಡೆ ಹೋಗಿ ಅಲ್ಲಿ ತನ್ನ ಅತ್ಯಂತ ಪವಿತ್ರತಮವಾದಂತಹ ಚಕ್ರಮುದ್ರೆಗಳನ್ನು ಮಾಡ್ತಾನೆ ಅಂತ. ಯಾವ ಶಿಲೆ ಗಂಡಕಿ ನದಿಯಲ್ಲಿ ದೊರೆಯುತ್ತೋ, ಯಾವ ಶಿಲೆಯ ಒಳಗಡೆ ವಜ್ರಕೀಟ ಪ್ರವೇಶವಾಗಿದೆಯೋ ಅದನ್ನು ಮಾತ್ರ ಸಾಲಗ್ರಾಮ ಅಂತಾರೆಯೇ ಹೊರತು ಬೇರೆ ಅದನ್ನು ಸಾಲಿಗ್ರಾಮ ಅನ್ನೋದಿಲ್ಲ. ಹಾಗಿದ್ರೆ ಸಾಲಗ್ರಾಮಗಳನ್ನು ತೆಗೆದುಕೊಳ್ಳುವಾಗ ನಾವು 3-4 ವಿಚಾರಗಳನ್ನು ನೋಡಬೇಕು. ಸಾಲಗ್ರಾಮ ಮೊದಲನೇದಾಗಿ ಅದು ನೇಪಾಳದಿಂದ ಬಂದಿರುವಂತಹ ಗಂಡಕಿ ನದಿಯಲ್ಲಿದೆಯಾ? ಎರಡನೇದು, ಆ ಗಂಡಕಿ ನದಿಯಲ್ಲಿ ಶಿಲೆ ಅದು ನಿಜವಾಗಿಯೂ ಸಾಲಗ್ರಾಮವೇ? ಸಾಲಗ್ರಾಮ ಅಂದರೆ ಮಾಮೂಲಿ ಕಲ್ಲಲ್ಲ, ಅದಕ್ಕೆ ಅಮೋನೈಟ್ ಅಂತ ಹೆಸರು ವೈಜ್ಞಾನಿಕವಾಗಿ. ಅದು ಯಾಕೆ ಅಂದರೆ ಅದು ಪ್ರಾಣಿಜನ್ಯವಾದದ್ದು, ಅಂದರೆ ಅಲ್ಲಿನ ಒಂದು ಕೀಟಜನ್ಯವಾದದ್ದು, ಅಂದರೆ ಅಲ್ಲಿ ಒಂದು ಜೀವಿ ಇದೆ ಅಂತ ಅರ್ಥ, ಅಮೋನೈಟ್ ಅಂತ. ಈ ಅಮೋನೈಟನ್ನ ಪಳೆಯುಳಿಕೆಗಳು ಅಂತ ಕೂಡ ಫಾಸಿಲ್ಸ್ ಅಂತ ಕೆಲವರು ಕರೀತಾರೆ. ಇಂತಹ ಒಂದು ಈ ಅಮೋನೈಟಲ್ಲಿ ಮಧ್ಯದಲ್ಲಿ ವಜ್ರಕೀಟ ಪ್ರವೇಶ ಮಾಡುತ್ತೆ. ವಜ್ರಕೀಟ ಅನ್ನೋದು ಒಂದು ಮೃದ್ವಂಗಿ. ಮೃದ್ವಂಗಿ ಅಂದರೆ ಏನು? ಬಹಳ ಮೃದುವಾದ ಒಂದು ಲೋಳೆ ರಸದಂತೆ ಇರುವಂತಹ ಒಂದು ಕೀಟ ಅಷ್ಟೇ ಅದು. ಆದರೆ ಅದು ಈ ಕಲ್ಲನ್ನು ಕರಗಿಸಿ ಒಳಗಡೆ ಅನೇಕ ಮುದ್ರೆಗಳನ್ನೆಲ್ಲ ಮಾಡುತ್ತೆ. ನೋಡಿ, ಇಲ್ಲಿ ನೋಡಿ, ಸುದರ್ಶನ ಮುದ್ರೆನ ಮಾಡಿದೆ ಇದು. ಇಲ್ಲೆಲ್ಲ ನೀವು ನೋಡಿದ್ರೆ ಈ ಸುದರ್ಶನ ಅನೇಕ ವಿಧ ವಿಧವಾದಂತಹ ಸುದರ್ಶನನ ಗುರುತುಗಳನ್ನು ನಾವು ನೋಡ್ತೀವಿ. ಇದೆಲ್ಲ ಆ ವಜ್ರಕೀಟ ಒಳಗಡೆ ಬಂದಿರುವಂತಹದ್ದು ಗುರುತು ಅಂತ ಕೆಲವರು ಭಾವಿಸಿದ್ರೆ, ಇದು ನಮ್ಮ ಆಧ್ಯಾತ್ಮಿಕತೆಯ ಪ್ರಕಾರ ಇದು ಭಗವಂತನ ಚಕ್ರದ ಗುರುತಿದು. ಭಗವಂತನ ಅನೇಕ ಚಕ್ರದ ಗುರುತುಗಳು ಬರ್ತದೆ. ಹೀಗೆ ಪ್ರತಿಯೊಂದು ಸಾಲಗ್ರಾಮದಲ್ಲಿಯೂ ಒಂದೇ ಗುರುತು ಬರೋದಿಲ್ಲ, ಬೇರೆ ಬೇರೆ ರೀತಿಯ ಗುರುತುಗಳು, ಬೇರೆ ಬೇರೆ ರೀತಿಯ ಎತ್ತರ, ಬೇರೆ ಬೇರೆ ರೀತಿಯ ಗಾತ್ರ, ಬೇರೆ ಬೇರೆ ರೀತಿಯ ವಿನ್ಯಾಸ ಎಲ್ಲ ಬರ್ತದೆ. ಆವಾಗ ಆ ಸಾಲಗ್ರಾಮಗಳು ಅನೇಕ ವಿಧವಾಗಿಬಿಡ್ತದೆ. ಆವಾಗ ವರಾಹ ಸಾಲಗ್ರಾಮ, ನೃಸಿಂಹ ಸಾಲಗ್ರಾಮ, ದಾಮೋದರ ಸಾಲಗ್ರಾಮ, ಲಕ್ಷ್ಮೀ ಸಾಲಗ್ರಾಮ, ಲಕ್ಷ್ಮೀ ನೃಸಿಂಹ ಸಾಲಗ್ರಾಮ, ಸುದರ್ಶನ ಸಾಲಗ್ರಾಮ ಅಂತ ಬೇರೆ ಬೇರೆ ಹೆಸರು ಬರ್ತದೆ. ಆದರೆ ಸಾಲಗ್ರಾಮಗಳನ್ನು ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಎಲ್ಲ ಕಲ್ಲಲ್ಲಿ ಕೆಲವರೆಲ್ಲ ಕೊರೆದು ಮಾಡಿ ನೈಸರ್ಗಿಕವಾಗಿ ಅಲ್ಲದೆ ಇರೋದನ್ನೆಲ್ಲ ಕೊಟ್ಬಿಡ್ತಾರೆ. ಆದರೆ ಈಗ ನಮ್ಮ ತಮ್ಮಂದಿರಾದಂತಹ ಮೇಲುಕೋಟೆ ಗುರುಜಿ STHANEEKAM ಶ್ರೀನಿವಾಸ ನರಸಿಂಹನ್ ಮತ್ತು ಕುಟುಂಬದವರು ಇತ್ತೀಚೆಗೆ ಅವರು ಮುಕ್ತಿನಾಥ ಕ್ಷೇತ್ರ ಯಾತ್ರೆಯನ್ನು ಮಾಡಿದರು. ಅಲ್ಲಿ ಮುಕ್ತಿನಾಥಕ್ಕೆ ಹೋದಾಗ ಗಂಡಕಿ ನದಿಯಲ್ಲಿ ಸಿಕ್ಕಂತಹ ಅನೇಕ ಸಾಲಗ್ರಾಮಗಳನ್ನು ಅವರು ಇಲ್ಲಿಗೆ ತಂದಿದ್ದಾರೆ. ಸೊ ನಿಮಗೆಲ್ಲ ಒಂದು ಸಲ ತೋರಿಸೋಣ ಅಂತ ಅನ್ನಿಸ್ತು. ಅವರ ಯಾತ್ರೆ ಸಫಲವಾಗಿ ನಡೆದಿದೆ. ಸಾಲಗ್ರಾಮಗಳಲ್ಲಿ ಈ ರೀತಿ ಗುರುತಿರಬೇಕು. ಇಲ್ಲಿ ಒಂದು ಹೋಲಿದೆ ನೋಡಿ, ಇಲ್ಲಿಂದ ನೋಡಿದ್ರೆ ಚಕ್ರ ಕಾಣಬೇಕು. ಹೀಗೆ ಹೀಗೆ ಚಕ್ರ ಕಾಣಲಿಲ್ಲ ಅಂದರೆ ಆವಾಗ ಆ ಸಾಲಗ್ರಾಮವನ್ನು ಅತ್ಯಂತ ಮುಖ್ಯವಾದದ್ದು ಅಂತ ಪರಿಗಣಿಸೋದಿಲ್ಲ. ಇಲ್ಲಿ ನೋಡಿ, ಒಂದು ಹೋಲಾದರೂ ಇರಬೇಕು ಹೀಗೆ. ಇವುಗಳ ಆಧಾರದ ಮೇಲೆ ಈ ಸಾಲಗ್ರಾಮವನ್ನು ಗುರುತಿಸಲಾಗುತ್ತೆ. ಹಾಗೆಯೇ ಯಾತ್ರೆಯ ಭಾಗವಾಗಿ ಸಾಲಗ್ರಾಮಗಳನ್ನೆಲ್ಲ ತಗೊಂಡು ಬಂದರು. ಇಲ್ಲೆಲ್ಲ ಒಳಗಡೆ ನಮಗೆ ಕ್ಲೀನಾಗಿ ಕಾಣುತ್ತೆ. ಸೊ ಹೀಗೆ ಅಲ್ಲಿ ಬಂದಂತಹ ನೋಡಿ, ಇದು ಸಾಲಗ್ರಾಮ, ಇದು ಉದ್ದವಾಗಿದೆ, ಆದರೂ ಕೂಡ ಇದ್ರ ಒಳಗಡೆನೂ ಚಕ್ರ ವಜ್ರಕೀಟ ಪ್ರವೇಶ ಆಗಿರೋದನ್ನು ನೀವು ನೋಡ್ಬೋದು ಇಲ್ಲಿ. ಸೊ ಹಾಗಾಗಿ ವಜ್ರಕೀಟ ಪ್ರವೇಶವಾಗಿರೋದ್ರಿಂದ ಅದು ಸಾಲಗ್ರಾಮದ ಮಹತ್ವವನ್ನು ಪಡ್ಕೊಳ್ತದೆ. ಈ ಸಾಲಗ್ರಾಮವನ್ನು, ಕೆಲವು ಸಾಲಗ್ರಾಮಗಳನ್ನು ಕತ್ತಲ್ಲಿ ಧರಿಸೋದಕ್ಕೋಸ್ಕರ ಹೀಗೆ ಡಾಲರ್ಗಳಾಗಿ ಬೇಕಾದಷ್ಟು ತಂದಿದ್ದಾರೆ. ಕೈಯಲ್ಲಿ ಉಂಗುರಗಳಾಗಿ ಧರಿಸುವಂತಹ ಸಾಲಗ್ರಾಮಗಳಿವು, ನೋಡ್ಬೋದು ನೀವು. ಸೊ ಹೀಗೆ ಅನೇಕ ವಿಧವಾದ ಸಾಲಗ್ರಾಮಗಳನ್ನು ಅವರು ತಂದಿದ್ದಾರೆ. ನೀವೆಲ್ಲ ಮೇಲ್ಕೋಟೆ ಮನೆಗೆ ಹೋದರೆ ಅಲ್ಲಿ ನಿಮಗೆಲ್ಲ ಕೊಡ್ತಾರೆ, ತಗೋಬೋದು ನೀವು. ಸೊ ಇಲ್ಲಿ ಅದೇ ಹಾಗೆಯೇ ಅವರು ಬರುವ ಯಾತ್ರೆಯ ಕಾಲದಲ್ಲಿ ಗಯಾ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಗದಾಧರನ ದರ್ಶನವನ್ನು ಮಾಡಿದ್ದಾರೆ. ಗಯಾ ಅನ್ನುವಂತಹ ರಾಕ್ಷಸನಿಗೆ ಮೋಕ್ಷವನ್ನು ಕೊಟ್ಟ ಜಾಗ. ಭಗವಂತ ಅವನ ಎದೆಯ ಮೇಲೇ ಕಾಲನ್ನು ಇಟ್ಟು ಅಲ್ಲಿ ಅಕ್ಷಯ ವಟು ಅಂತ ಒಂದು ವಟು ಇದೆ, ಅಂದರೆ ವಟವೃಕ್ಷ. ಆ ವಟವೃಕ್ಷದ ಅಡಿಯಲ್ಲಿ ಭಗವಂತ ಅಲ್ಲಿ ಕಾಲನ್ನು ಇಟ್ಟ ಗಯಾ ಮೋಕ್ಷವನ್ನು ಮಾಡ್ದ, ಅಂದರೆ ಗಯಾಸುರನಿಗೆ. ಹಾಗೆಯೇ ಬ್ರಹ್ಮನಿಗೆ ಅಲ್ಲಿ ಅನುಗ್ರಹ ಮಾಡಿದ ಜಾಗ. ಅಂತಹ ವಿಷ್ಣುಪಾದದಲ್ಲಿ ಒಂದು ಬಾರಿಯಾದರೂ ಜನ್ಮದಲ್ಲಿ ತಮ್ಮ ಕುಲದವರು ಹೋಗಬಾರದೆ ಅಂತ ಹೇಳಿ ಪಿತೃಗಳೆಲ್ಲ ಕಾಯ್ತಾ ಇರ್ತಾರಂತೆ. ಯಾಕೆಂದರೆ ಮೂರು ವಿಚಾರಗಳನ್ನು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಜೀವತೋ ವಾಕ್ಯ ಕರಣೇನ, ಜೀವತೋ ವಾಕ್ಯಕರಣೆ ಅಂದರೆ ಜೀವಂತವಾಗಿದ್ದಾಗ ಮಾತು ತಂದೆ ತಾಯರನ್ನ ಮಾಡಬೇಕು, ಅವ್ರ ಮಾತುಗಳನ್ನು ಕೇಳಬೇಕು. ಪ್ರತ್ಯಬ್ಧಂ ಭೂರಿ ಭೋಜನಾತ್, ಪ್ರತಿ ವರ್ಷವೂ ಶ್ರಾದ್ದದಲ್ಲಿ ಆ ಒಂದು ಶ್ರಾದ್ದಾದಿಗಳನ್ನು ಮಾಡಬೇಕು. ಗಯಾಯಾಮ್ ಪಿಂಡದಾನಾಚ ತ್ರಿಭಿಹಿ ಪುತ್ರಸ್ಯ ಪುತ್ರತ ಅಂತ ಈ ಮೂರು ವಿಚಾರಗಳು ಇದ್ದಾಗ ತಂದೆ ತಾಯಿಗಳ ಮಾತು ಕೇಳಬೇಕು, ಸತ್ತಾದ ಮೇಲೆ ಅವರಿಗೆ ಭೂರಿ ಭೋಜನಗಳನ್ನು ಶ್ರಾದ್ದದಾದಿಗಳನ್ನು ಮಾಡಬೇಕು ಮತ್ತು ಗಯೆಯಲ್ಲಿ ಪಿಂಡದಾನವನ್ನು ಮಾಡಬೇಕು ಅಂತ ವಿಷ್ಣುಪಾದದಲ್ಲಿ ಮಾಡ್ತಾರೆ. ಹಾಗೆ ನಮ್ಮ ಮನೆಗಳಲ್ಲಿ ಎಲ್ಲ ಮನೆಗಳಲ್ಲಿಯೂ ವಿಷ್ಣುಪಾದ ಇರಲೇಬೇಕು ಅನ್ನುವಂತಹ ಒಂದು ನಿಯಮ. ಹಾಗಾಗಿ ಗಯೆಯಿಂದ ಹೋದವರು ವಿಷ್ಣುಪಾದವನ್ನು ತಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಗಯಾ ಅಂತ ಬರೆದಿದೆ ಅಲ್ಲಿ. ಅಲ್ಲಿ ಗಯಾ ಅಂತ ಬರೆದು ಧಾಮ್ ಅಂತ ಬರೆದಿದ್ದಾರೆ. ಗಯಾ ಧಾಮ್ ಅಲ್ಲಿ ನೋಡ್ಬೋದು, ಸಂಸ್ಕೃತದಲ್ಲಿ ಗಯಾ ಧಾಮ ಅಂತ ಬರೆದಿದ್ದಾರೆ. ಗಯಾಧಾಮದಲ್ಲಿರುವ ಗದಾಧರನ ಬಲಪಾದ ಇದು. ಇಲ್ಲಿ ಸುಂದರವಾದಂತಹ ಆ ವಿಷ್ಣುಪಾದವನ್ನು ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಬೇಕಾದಂತಹ ವಿಷ್ಣುಪಾದವನ್ನು ಹೀಗೆ ಇಟ್ಕೊಳ್ಳೋದು, ಗಯಾಪಾದವನ್ನು. ಆ ಪಾದದ ಪಕ್ಕದಲ್ಲಿಯೇ ಒಂದು ಗಂಧವನ್ನು ಇಟ್ಕೊಳ್ಳೋಕೆ ಜಾಗ ಇದು, ಗಂಧದ ಪಾತ್ರೆ ಅಲ್ಲಿಂದಾನೇ ಗಯೆಯಿಂದ ಬಂದಿರೋದು ಇದು. ನೋಡಿ, ಆ ಪಾದವನ್ನು ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹೀಗೆ ಒಬ್ಬ ಮಗನಾಗಿ ಒಂದು ಸಂಕಲ್ಪವನ್ನು ಮಾಡಬೇಕು ಅಂದರೆ ಒಂದು ಸಲವಾದರೂ ಗಯೆಗೆ ಹೋಗಬೇಕು ಅಂತಿದೆ. ಗಯಾಯಾಮ್ ಪಿಂಡದಾನಾಚ ತ್ರಿಭಿಹಿ ಪುತ್ರಸ್ಯ ಪುತ್ರತಾ ಅಂತ ಹೇಳಿ ಈ ಶಾಸ್ತ್ರದಲ್ಲಿ ಹೇಳಿರುವಂತಹ ಸಾಲಗ್ರಾಮಗಳು, ವಿಷ್ಣುಪಾದಗಳು, ವಿಷ್ಣುಪಾದಕ್ಕೆ ಪೂರಕವಾದ ಪೂಜಾ ದ್ರವ್ಯಗಳು. ಇದು ವಿಷ್ಣುಪಾದ ಹೇಗಿದೆಯೋ ಹಾಗಿದೆ ಗಯೆನಲ್ಲಿ. ಆದ್ದರಿಂದ ಇದೆಲ್ಲ ನಿಮಗೆ ತೋರ್ಸೋಣ ಅಂತ ಅನ್ನಿಸ್ತು, ಆದ್ದರಿಂದ ಇದನ್ನು ಹೇಳಿದೆ. ಸಾಲಗ್ರಾಮ ಶಿಲಾಮಧ್ಯೆ ಭುವನಾನಿ ಚತುರ್ದಶ ತಸ್ಮಾದಸ್ಯ ಪ್ರದಾನೇನ ಅಧಶಾಂತಿಂ ಪ್ರಯಚ್ಚಮೇ ಅಂತ ಇದಕ್ಕೆ ಇದು ಜೀವತೋ ವಾಕ್ಯಕರಣಾತ್, ಆಮೇಲೆ ಪ್ರತ್ಯಬ್ಧಂ ಭೂರಿಭೋಜನಾತ್, ಗಯಾಯಾಂ ಪಿಂಡದಾನಾಚ್ಚ ತ್ರಿಭಿಹಿ ಪುತ್ರಸ್ಯ ಪುತ್ರತಾ. ಜೀವತೋ ವಾಕ್ಯಕರಣಾತ್, ಹಂಗೇನೆ ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿಭೋಜನಾತ್ ಗಯಾಯಾಂ ಪಿಂಡದಾನಾಚ್ಚ ತ್ರಿಭಿಹಿ ಪುತ್ರಸ್ಯ ಪುತ್ರತಾ ಪುನ್ನಾಮ ನರಕಾತ್ರಾಯತೆ ಇತಿ ಪುತ್ರಃ ಅಂತ ಹೇಳಿ ನರಕಗಳಿಂದ ಕಾಪಾಡೋನೇ ಮಗ. ಹಾಗಾಗಿ ಇದನ್ನು ತಮಗೆಲ್ಲ ಹೇಳೋಣ ಅಂತ ಅನ್ನಿಸ್ತು, ತೋರ್ಸೋಣ ಅಂತ. ಗಯಾ ಯಾತ್ರೆಯನ್ನು, ಮುಕ್ತಿನಾಥದ ಯಾತ್ರೆಯನ್ನು ನಮ್ಮ ಮನೆಯವರು ಮಾಡ್ಕೊಂಡ್ಬಂದಿದ್ದು ನಮಗೆ ಅತ್ಯಂತ ಸಂತೋಷವನ್ನು ತಂದಿದೆ. ಶ್ರೀಮತೇ ರಾಮಾನುಜಾಯ ನಮಃ.